ಮತ್ತೆ ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕು ಅಂತಂದ್ರೆ, ಈ ಅಧಿಕಾರಿಗಳಿದಾರಲ್ಲ, ಈ ಅಧಿಕಾರಿಗಳು ಸರ್ಕಾರದ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಮೊನ್ನೆ ಇದೇ ತಿಂಗಳು ಹನ್ನೊಂದನೇ ತಾರೀಕು ಸಿಬಿಡಿ ಸಭೆ ಇತ್ತು. ಸಿಬಿಡಿ ಸಭೆನ ಅನಿವಾರ್ಯ ಏನು ಕಾರಣ ಕೊಡದಲ್ಲೇ ಮುಂದೂಡಿದ್ದಾರೆ. ಯಾವ ಯಾವ ಆಧಾರ ಇದೆ ಇವರಿಗೆ? ಸಿಬಿಡಿ ಸಭೆನ ಮುಂದೂಡ್ಲಿಕ್ಕೆ ಯಾವ ಏನು ಅಧಿಕಾರ ಇದೆ ಇವರಿಗೆ? ಸಿಬಿಡಿ ಸಭೆ ಮಾಡ್ತಕ್ಕಂಥ ಉದ್ದೇಶ ನಿವೃತ್ತ ನೌಕರರಿಗೆ, ನಿವೃತ್ತರಿಗೆ ಸವಲತ್ತುಗಳನ್ನು ಕೊಡಬೇಕು, ಅವರ ಒಂದು ವೇತನ ಪರಿಷ್ಕರಣೆ, ಅವರ ನಿವೃತ್ತಿ ಪರಿಷ್ಕರಣೆ ಬಗ್ಗೆ ಮಾಡ್ಬೇಕು ಅಂತಕ್ಕಂತ ಒಂದು ಇದಿದ್ರು ಕೂಡ ಇವರು ವಿನಾಕಾರಣ ವ್ಯವಸ್ಥೆನ ಹಾಳು ಮಾಡ್ತಾ ಇದ್ದಾರೆ. ಮತ್ತೆ ಸ್ನೇಹಿತರು ಹೇಳ್ಬೇಕು ಅಂತಂದ್ರೆ, ಪ್ರತಿ ಹತ್ತು ವರ್ಷಗಳಿಗೆ ಒಮ್ಮೆ ಈ ಒಂದು ಪಿಂಚಣಿ ಯೋಜನೆಯಲ್ಲಿ ಒಂದು ಮೂಲಭೂತ ಬದಲಾವಣೆ ಮಾಡಿ ನಿವೃತ್ತ ನೌಕರರಿಗೆ ಸವಲತ್ತುಗಳನ್ನ ಕೊಡಬೇಕು ಅಂತ ಹೇಳಿ ಇ ಪಿ ಎಸ್ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ತೊಂಬತ್ತೈದರ ಕಾಯ್ದೆನ ಇವರು ದಿಕ್ಕು ಉಲ್ಲಂಘಿಸಿ ಇವತ್ತು ಬೇಕಾಬಿಟ್ಟಿ ಇವರು ಬೇಕು ಬೇಕಾದಾಗೆಲ್ಲ ಮಾಡ್ತಾ ಇದ್ದಾರೆ. ಇದು ಅತ್ಯಂತ ಖಂಡನೀಯ. ನಾನು ಕೊನೆಯದಾಗಿ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ, ನೀವು ಕೂಡಲೇ ಈ ಪಾರ್ಲಿಮೆಂಟ್ ಅಧಿವೇಶನ ಮುಗಿಯೋದ್ರೊಳಗೆ ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು. ಒಂದ್ ವೇಳೆ ಈಡೇರಿಸಲಿಲ್ಲ ಅಂತಂದ್ರೆ ನಾವು ಮುಂದಿನ ಒಂದು ಉಗ್ರ ಹೋರಾಟಕ್ಕೆ ಸಿದ್ಧ ಇದೀವಿ ಅಂತಕ್ಕಂಥ ಮಾತನ್ನ ನಾನು ಹೇಳಕ್ ಇಚ್ಛೆ ಪಡ್ತೇನೆ. ಸ್ನೇಹಿತರೆ, ಈ ಏನು ಟ್ರಸ್ಟ್ ರೂಲ್ಸ್ ಅಂತಕ್ಕಂಥದ್ದು ಏನಿದೆ ಹೈಯರ್ ಪೆನ್ಷನ್ಗೆ ಸಂಬಂಧಪಟ್ಟ ಹಾಗೆ, ಹೈಯರ್ ಪೆನ್ಷನ್ ಅನ್ನ ಅವ್ರು ಕೊಟ್ಟೇ ತೀರ್ಬೇಕು. ಯಾವುದೇ ಕಾರಣದಲ್ಲೂ ಹೈಯರ್ ಪೆನ್ಷನ್ ಅನ್ನ ಅವರು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಕೇರಳ ರಾಜ್ಯದ ನಿವೃತ್ತ ನೌಕರರ ಸಂಘ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಡಬ್ಲ್ಯೂ ಪಿ ಹಾಕಿದ್ದಾರೆ. ಮೊನ್ನೆ ನಾನು K S R T C ಆಫೀಸ್ಗೆ ಹೋಗಿದ್ದೆ. ಆಫೀಸ್ಗೆ ಹೋಗಿ ವಿಚಾರಣೆ ಮಾಡಿದೆ, ಏನು ನೀವು ಟ್ರಸ್ಟ್ ನ ಇದಕ್ಕೆ ಸಂಬಂಧಪಟ್ಟಾಗ ಏನಾದ್ರು ಅಪೀಲ್ ಆಗ್ತಾ ಇದ್ದೀರಾ ಅಂತ ಹೇಳಿ. ಈಗಾಗಲೇ ಎಲ್ಲ ಒಂದು ವ್ಯವಸ್ಥೆನ ಮಾಡಿದ್ದಾರೆ. ಕೆ ಎಸ್ ಆರ್ ಟಿ ಮುಖ್ಯ ಕಾನೂನು ಅಧಿಕಾರಿ ಅವರು ಹೇಳಿದ್ದಾರೆ, ಇಷ್ಟರಲ್ಲೇ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಕೆ ಎಸ್ ಆರ್ ಟಿ ಇಂದ ಎಸ್ ಎಲ್ ಪಿ ನ ಫೈಲ್ ಮಾಡ್ತಾ ಇದ್ದಾರೆ. ಆ ಎಸ್ ಎಲ್ ಪಿ ನಲ್ಲಿ ಏನು ತೀರ್ಮಾನ ಕೈಗೊಳ್ತಾರೆ ಸುಪ್ರೀಂ ಕೋರ್ಟ್ನವರು, ಅದು ಅತ್ಯಂತ ಮಹತ್ವದ ತೀರ್ಮಾನ ಆಗುತ್ತೆ. ಖಂಡಿತವಾಗೂ ಹೈಯರ್ ಪೆನ್ಷನ್ಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದ ಇದನ್ನ ಅಡಚಣೆ ಮಾಡ್ಲಿಕ್ಕೆ ಈ ಅಧಿಕಾರಿಗಳಿಗೆ ಸಾಧ್ಯ ಇಲ್ಲ. ಹೈಯರ್ ಪೆನ್ಷನ್ ನ ಕೊಟ್ಟೆ ಕೊಡ್ಬೇಕಾಗುತ್ತೆ, ಹೈಯರ್ ಪೆನ್ಷನ್ ಕೂಡ ಸಿಗುತ್ತೆ ಅಂತಕ್ಕಂಥ ಮಾತನ್ನ ನಾನು ಈ ಒಂದು ಸಭೆಯಲ್ಲಿ ಘೋಷಣೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಖ್ಯವಾಗಿ ಹೇಳ್ಬೇಕು ಅಂತ ಅಂದ್ರೆ, ಏನು ಶ್ರೀ ಅಶೋಕ್ ರಾವತ್ ರವರು ಏನು ಹೋರಾಟ ಮಾಡ್ತಾ ಇದ್ದಾರೆ ದೇಶಾದ್ಯಂತ, ನಿಜವಾಗೂ ಅತ್ಯಂತ ಶ್ಲಾಘನೀಯವಾದ್ದು. ಮೊನ್ನೆ ನಾಳೆ ಇಲ್ಲ ನಾಡಿದ್ದು ನಾಲ್ಕು ಮತ್ತು ಐದನೇ ತಾರೀಕು ಏನು ರಾಮಲೀಲಾ ಮೈದಾನ ಸಾರಿ ಜಂತರ್ ಮಂತರ್ನಲ್ಲಿ ನಡೀತಕ್ಕಂತ ಈ ಒಂದು ಹೋರಾಟ ಏನಿದೆ, ಹೋರಾಟ ನಿವೃತ್ತರ ದಿಕ್ಕನ್ನ ಬದಲಾಯಿಸ್ತಾ ಇದೆ. ಅವತ್ತು ನಾಲ್ಕನೇ ಮತ್ತು ಐದನೇ ತಾರೀಕು ನಡೀತಕ್ಕಂತ ಹೋರಾಟ ಏನಿದೆ, ಈ ಹೋರಾಟ ಅತ್ಯಂತ ಮಹತ್ವದ ಹೋರಾಟ. ಈ ಹೋರಾಟದಲ್ಲಿ ನಾವು ಜಯಗಳಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.